ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಸ್ಯಾಂಡಲ್ವುಡ್ನಲ್ಲಿ ತುಂಬಾ ಕಾಂಟ್ರವರ್ಸಿಗಳು ಕೇಳಿ ಬರ್ತಾ ಇವೆ. ದರ್ಶನ್ ಹಾಗೂ ಪುನೀತ್ ರಾಜ್ಕುಮಾರ್ ನಡುವೆ ಹಲವಾರು ಕಾಂಟ್ರವರ್ಸಿಗಳು ಮುಂಚೆ ಕೂಡ ಕೇಳಿ ಬಂದಿದ್ವು. ಈಗ ಮತ್ತೊಮ್ಮೆ ಅದು ಸೃಷ್ಟಿಯಾದಂತೆ ಕಾಣ್ತಾ ಇದೆ. ಒಂದೆರಡು ದಿನಗಳಿಂದ ಆ ಸುದ್ದಿ ತುಂಬಾನೇ ವೈರಲ್ ಆಗ್ತಾ ಇದೆ. ಒಂದು ಗಜಪಡೆ ಎಂಬ ಫ್ಯಾನ್ ಪೇಜಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ವಿರುದ್ಧ ಒಂದು ಪೋಸ್ಟನ್ನು ಹಾಕಲಾಗಿತ್ತು ಹಾಗೂ ಕೆಟ್ಟ ಭಾಷೆಯನ್ನು ಕೂಡ ಅಲ್ಲಿ ಬಳಸಲಾಗಿತ್ತು. ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು. ಇದರಿಂದ ಮನನೊಂದ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ವಿಷಯವಾಗಿ ಪ್ರತಿಕ್ರಿಯಿಸಿರುವ ಶಿವಣ್ಣ ಅವರು ಕೂಡ ಸ್ಯಾಂಡಲ್ವುಡ್ ತುಂಬಾನೇ ಚೆನ್ನಾಗಿ ಬೆಳೆಯುತ್ತಾ ಇದೆ, ನೀವು ಈ ರೀತಿ ಮಾಡುವುದರಿಂದ ಮತ್ತೆ ನಮಗೆ ಕಳಂಕ ಬಂದಂತೆ ಅಂತ ಹೇಳಿದ್ದಾರೆ. ಈ ವಿಚಾರವಾಗಿ D Boss ಅವರು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಿಲ್ಲ. ಆದರೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನೆಂದ್ರೆ, ತಮ್ಮ ಆಪರೇಷನ್ ಆದ ನಂತರ D Boss ಅವರು ನೇರವಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಹಾಗೂ ಆಗಿದ್ದು ಆಗಿದೆ, ಇನ್ನು ಮುಂದೆ ಈ ರೀತಿಯ ಪೋಸ್ಟ್ಗಳು ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ ಅಂತ ಕೂಡ D Boss ಅವರು ತಿಳಿಸಿದ್ದಾರೆ. ಅದು ಯಾರೇ ಆಗಿರಲಿ, ಈ ರೀತಿಯ ಪೋಸ್ಟನ್ನು ಯಾರು ಹಾಕಬೇಡಿ, ಒಬ್ಬರಿಗೆ ನೋವು ಉಂಟು ಮಾಡಿದರೆ ಅದು ನಮಗೆ ಶುಭವಲ್ಲ ಅಂತ ಕೂಡ D Boss ಅವರು ತಮ್ಮ ಅಭಿಮಾನಿಗಳಲ್ಲಿ ಕೇಳಿಕೊಂಡಿದ್ದಾರೆ. ಇದು D Boss ಅವರ ದೊಡ್ಡ ಗುಣ ಅಂತಾನೆ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.